ಅಂತ ಹೊಳತಕ್ಕೆ ಹಿಡಿಬೇಡ. ಕ್ರೀಡೆ ಇಲ್ಲದ ಜೀವನ. ಭಾರತ್ ಮಾತಾ ಕಿ. ನಾ ಹೇಳ್ತೀನಿ, ಎನ್ ಎಸ್ ಡಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರತಿಜ್ಞೆ. ನಾನು ದೈಹಿಕವಾಗಿ ಫಿಟ್ ಹಾಗೂ ಮಾನಸಿಕವಾಗಿ ಬಲಿಷ್ಠ ಮತ್ತು ಭಾವನಾತ್ಮಕವಾಗಿ ಸಮತೋಲನ ಹೊಂದಿದ ಜೀವನವನ್ನು ನಡೆಸುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ಪ್ರತಿದಿನದ ಚಟುವಟಿಕೆಯಲ್ಲಿ ಭಾಗವಹಿಸುವ ಮೂಲಕ ಒಲಿಂಪಿಕ್ ಮೌಲ್ಯಗಳಾದ ಶ್ರೇಷ್ಠತೆ, ಗೌರವ ಮತ್ತು ಸ್ನೇಹವನ್ನು ಪ್ರತಿಯೊಬ್ಬರಲ್ಲೂ ಬೆಳೆಸಲು ಪ್ರಯತ್ನಿಸುತ್ತೇನೆ. ಜೈ ಹಿಂದ್. ಓಕೆ, ಧನ್ಯವಾದಗಳು. ಈಗ ಎರಡು.
ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಕ್ರೀಡಾಕೂಟ ಕ್ರೀಡಾಕೂಟಕ್ಕೆ ಅವ್ರ ಘೋಷಣೆ ಎಷ್ಟು ಚಂದ ಕೊಟ್ಟಿದ್ದಾರೆ ನೋಡ್ರಿ. ಏನಪ್ಪಾ ಅಂತಂದ್ರೆ, ಕ್ರೀಡೆ ಇಲ್ಲದ ಜೀವನ ಏನು ಹುಳಿ ಕೀಟ ತಿಂದ ಹಣ್ಣಿನಂತೆ. ಕೀಟ ತಿಂದ್ರು ಒಂದೊಂದು ಸತಿ ಹಣ್ಣು ಹಂಗೆ ಕೂತಿರ್ತೈತಿ, ಒಳಗೆಲ್ಲ ಪಲ್ಲ ಏನು ಮಾಡಿರ್ತೈತಿ, ಪಳ್ಳ ಮಾಡಿರ್ತೈತಿ. ಅಂದ್ರೆ ನೀವೇನು ಟೊಳ್ಳು ಅಂತಿರಲ್ಲ ಹಂಗೆ. ಅಂದ್ರೆ ನಮ್ಮ ಜೀವನನೂ ನಾವು ಆಟ ಆಡಲಿಲ್ಲ, ಆಮೇಲೆ ಯಾವುದೂ ನಾವು ಆ್ಯಕ್ಟಿವಿಟೀಸ್ ಮಾಡಲಿಲ್ಲ ಅಂತಂದ್ರೆ ನಮ್ಮ ಜೀವನನೂ ಹಂಗೆ ನೋಡಾಕಟ್ಟ ಚಂದ ಇರ್ತೇವೆ ಖರೆ, ನಮ್ಮ ಅಂತಿಲ್ ನಮ್ಮ ಅಂತಿಲೆ ಯಾವುದೂ ಶಕ್ತಿ ಇರಂಗಿಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. ಸ್ವಸ್ಥ ಶರೀರ ಮೇ ಸ್ವಸ್ಥ ಮಸ್ತಿಷ್ಕ. ಶರೀರ ಅಂತಂದ್ರೆ ದೇಹ, ಮಸ್ತಿಷ್ಕ ಅಂತಂದ್ರೆ ಮೆದುಳು. ಯಾವತ್ತು ನಾವು ಕ್ರೀಡಾಕೂಟವನ್ನು ಆಡ್ಬೇಕಂತಂದ್ರೆ ಎಷ್ಟು ನಾವು ದೈಹಿಕವಾಗಿ ಸದ್ ಸದೃಢ ಇರ್ತೀವಿ, ಗಟ್ಟಿ ಇರ್ತೀವಲ್ಲ, ಅವಾಗ ಏನಾಗ್ತೈತಿ, ಉಳಿದ ಎಲ್ಲ ಕಾರ್ಯಗಳಿಗೂ ಕೂಡ ಉತ್ಸಾಹ ಇರ್ತದೆ. ಇಲ್ಲ ಅಂತಂದ್ರೆ ಉತ್ಸಾಹ ಆಗ್ಬೇಕಂತಂದ್ರೆ ಮೇ ನಾವು ಆಟ ಆಡಲೇಬೇಕು. ಆಟ ಆಡಿದ್ದಿಂದ ಓದಾಕೂತೀವಿ ಅಂತಂದ್ರೆ ಹೆಚ್ಚು ತಲ್ಯಾಗ ಹೋಕೈತಿ ಅನ್ನೋದನ್ನ ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ದೈಹಿಕ ಶ್ರಮ ಇತ್ತಂದ್ರನ ಮುಂದಿನ ಕೆಲಸ. ಈಗ ನಾವೇನು ಮಾಡ್ತೇವೆ, ಬರೀ ಓದೋದು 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 ಅನ್ನಕತ್ತೀವಿ ಅಂತಂದ್ರೆ ಕೂತು ಬರೀ ಓದೋದಂದ್ರೆ ಬೇರೆ ಕಡೆ ನಮ್ದು ಏನೂ ಆಗೋದೇ ಇಲ್ಲ, ಹೌದಿಲ್ಲ? ಯಾಕಂದ್ರೆ ಹೊರಗಿನ ಜಗತ್ತೂ ಹೊರಗಿನ ವ್ಯವಸ್ಥೆನೂ ನಮಗೆ ಬೇಕು. ನಮ್ಮ ದೈಹಿಕವಾಗಿ ನಾವು ಸದೃಢ ಇದ್ದೀವಿ ಅಂದ್ರೆ ಏನೆಲ್ಲ ಸಾಧನೆ ಮಾಡ್ಬೋದು. ಸ್ವಾಮಿ ಎಲ್ಲ ಕ್ರೀಡಾಕೂಟದಲ್ಲಿ ಸಮನಾಗಿ ಭಾಗವಹಿಸ್ರಿ, ಆ ಭಾಗವಹಿಸಿ ವಿಜಯಶಾಲಿ ಆಗಲಿ ಅಂತ ಹೇಳಿ ಆಶಿಸ್ತಾ ಮತ್ತೊಮ್ಮೆ ತಮಗೆಲ್ಲರಿಗೆ ಅಂತಾರಾಷ್ಟ್ರೀಯ ಕ್ರೀಡಾಕೂಟದ ಶುಭಾಶಯನ ತಿಳಿಸಿ ನನಗೆ ಮಾತನಾಡೋಕ್ಕೆ ಅವಕಾಶ ಕೊಟ್ಟದ್ದಕ್ಕಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.